ನಮಸ್ತೆ ಎಲ್ಲರಿಗೂ ಸ್ನೇಹಿತರೆ. ಈ ದಿನ ವಿಶೇಷ ಏನಂತಂದ್ರೆ, ನಮ್ಗೆ ದಾರಿಲಿ ಹೋಗ್ಬೇಕಾದ್ರೆ ಸ್ನೇಹಿತರಾಗ್ಲಿ, ನೆಂಟರಾಗ್ಲಿ, ಮಿತ್ರರಾಗ್ಲಿ ಎಲ್ಲ ಕೇಳ್ತಾ ಇರ್ತಾರೆ, ಆರೋಗ್ಯನ ಆರೋಗ್ಯನ ಅಂತೇಳಿ. ನಾವು ಸಹ ಸಿಕ್ತವ್ರಿಗೆಲ್ಲ ಹೇಳ್ತಾ ಇರ್ತೀವಿ, ಆರೋಗ್ಯ ನೀವ್ ಆರಾಮ ನೀವ್ ಆರಾಮ ಅಂತ ಇರ್ತೀವಿ. ಏನ್ ಈ ಆರೋಗ್ಯ ಏನ್ ಈ ಆರೋಗ್ಯ ಅಂತಂದ್ರೆ ಏನ್ ಹುಷಾರಿದ್ದೀರಾ ಅಥವಾ ಹುಷಾರಿಲ್ಲ ಅಂತನಾ? ಅದೆಲ್ಲ ಸ್ನೇಹಿತರೆ ನೋಡಿ, ನಮ್ಮ ನಮ್ಮ ಮನುಷ್ಯನ ಗುಣಗಳು ಇರ್ತದಲ್ಲ, ಈ ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮತ್ಸರ, ಈ ಆರು ಗುಣಗಳು ಯೋಗ್ಯವಾಗಿ ಇಟ್ಕೊಂಡಿದ್ಯೇನಪ್ಪ ಅಂತ ನಮ್ಮ ಹಿರಿಯರು ರಹಸ್ಯವಾಗಿ ಕೇಳ್ತಿದ್ದಂಥದ್ದು. ಅದನ್ನು ಬಿಟ್ಟು ಇನ್ನ ಒಂದು ಏನು ಅಂತಂದ್ರೆ, ಈ ನಮ್ಮ ಪಂಚೇಂದ್ರಿಯಗಳು ಏನು, ಈ ಕಣ್ಣು, ಕಿವಿ, ಮೂಗು, ಬಾಯಿ, ಮತ್ತೆ ಈ ಸ್ಪರ್ಶ, ಮತ್ತೆ ನಮ್ಮ ಮನಸ್ಸು, ಈ ಆರು ಇಂದ್ರಿಯಗಳನ್ನು ಸಹ ನೀನು ಯೋಗ್ಯವಾಗಿ ಇಟ್ಕೊಂಡಿದ್ಯೇನಪ್ಪ ಅಂತ ನಮ್ಗೆ ಮರೆಮಾಚುವಂತ ರೀತಿನಲ್ಲಿ ಕೇಳ್ತಿದಂತ ವಿಧಾನ ಇದು. ನಾವೆಲ್ಲರೂ ತಿಳ್ಕೊಂಡು ಅದನ್ನ ಇನ್ನ ಮುಂದೆ ನಾವ್ ಯಾರನ್ನ ಆರೋಗ್ಯನ ಅಂತ ಕೇಳದಂತ ಸಂದರ್ಭದಲ್ಲಿ ಇದನ್ನ ಕರೆಕ್ಟಾಗಿ ನಾವು ತಿಳ್ಕೊಂಡು ಅದನ್ನ ಉತ್ತರ ಕೊಡ್ಬೇಕು. ಈ ತರ ಉತ್ತರ ಕೊಡಕ್ ಸಾಧ್ಯನೇ ಹಿಂಗ ಈ ಜನಸಂಖ್ಯೆ ಇದರಲ್ಲಿ ಅಥವಾ ಈಗಿನ ಜನರ ಮನಸ್ಥಿತಿನಲ್ಲಿ? ಇದೆಲ್ಲ ಹಿಂದಿನ ಕಾಲದಲ್ಲಿ ತುಂಬಾ ಏನು ಸಾಧು ಸಂತರುಗಳ ತರ ಮನೆಯಲ್ಲೇ ಒಂದೊಂದು ಮನೆಯಲ್ಲೂ ಒಂದೊಂದು ದೇವಸ್ಥಾನ ತರ ಇರೋದು ಮನೆ. ಏನು ಬೆಳಗ್ಗೆ ಆದ್ರೆ ಮನೇಲಿ ಪೂಜೆ ಪುನಸ್ಕಾರಗಳು, ಮತ್ತೆ ಅದು ಇದು ಸಾಧು ಸಂತರುಗಳು ಮನೆಗೆ ಬಂದ್ರೆ ಊಟ ಹಾಕಿ ಯಾರಿಗಾನ ಆಮೇಲಿಂದ ಇವ್ರು ಊಟ ಮಾಡೋರು, ಈ ತರದೆಲ್ಲ ಪದ್ಧತಿಗಳಿತ್ತು. ಅವಾಗ ಅವ್ರು ಬಂದಂತ ಸಂದರ್ಭದಲ್ಲಿ ಸಾಧು ಸಂತರುಗಳು ಮನೇಲಿರುವಂತ ಮಕ್ಕಳಿಗೆ ಹಿರಿಯರಿಗೆಲ್ಲ ಒಂದೊಂದು ಹಿತವಚನ ನೀಡೋರು, ಅಥವಾ ಒಂದು ಯಾವ್ದಾನ ಒಂದು ವಚನ ಹೇಳೋರು, ಅಥವಾ ಒಂದು ಬದುಕಿನ ಗುಣಗಳು ಲಕ್ಷಣಗಳು ಹೇಳ್ಕೊಟ್ಬಿಟ್ಟು ಹೋಗೋರು. ಈ ಈ ತರ ನಡ್ಕೊಂಡ್ ಬಂದಂತ ನಮ್ಮ ಪರಂಪರೆ, ಈ ತರ ನಡ್ಕೊಂಡ್ ಬಂದಂತ ನಮ್ಮ ಇತಿಹಾಸ, ನಮ್ಮ ಕರ್ನಾಟಕದ್ದು ಅಥವಾ ನಮ್ಮ ಹಿಂದುತ್ವದ್ದು ಅಥವಾ ನಮ್ಮ ಸನಾತನದ್ದು. ಇವತ್ತಿನ ದಿನ ಆ ಸ್ಥಿತಿ ನಮ್ಮ ಹತ್ರ ಯಾರು ಇಲ್ಲ. ಯಾವ ವ್ಯಕ್ತಿನೂ ಸಹ ಈ ಯಾರು ಇಂದ್ರಿಯಗಳನ್ನಾಗ್ಲಿ ಅಥವಾ ಯಾರು ಗುಣಗಳನ್ನಾಗಿ ಯೋಗ್ಯವಾಗಿ ಇಟ್ಕೊಂಡಿದ್ದಾನ ಅಂತಂದ್ರೆ ಅವ್ನು ದೇವ್ರ ಸಮಾನ ಆಗ್ಬಿಟ್ಟಿರ್ತಾನೆ. ಇದೇ ಸ್ನೇಹಿತರೆ ಇದ್ರೊಳಗಿನಂತ ಗುಟ್ಟು ಇವತ್ತು ನಾನು ನಿಮ್ಗೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ನೀವು ಸಹ ನಿಮ್ಮ ಸ್ನೇಹಿತರಿಗೂ ನಿಮ್ಮ ಏನು ನಿಮ್ಮ ಕುಟುಂಬದವ್ರಿಗೂ ಇದನ್ನೆಲ್ಲ ತಿಳಿಸ್ಕೊಡಿ. ಏನು ಜ್ಞಾನ ಅಂತಂದ್ರೆ ಅದೇನೋ ಬ ಬಚ್ಚಿಟ್ಟು ಜ್ಞಾನ ಮುಚ್ಚಿಟ್ಕೋ ಇದು ಕೊಳಿತದೆ ಅನ್ನೋ ತರ ಈ ಎಲ್ಲ ಜ್ಞಾನ ಸಹ ಎಲ್ಲರಿಗೂ ಜನಗಳಿಗೆ ತಲುಪ್ಲಿ ಅಂತ ಒಂದು ಉದ್ದೇಶದಿಂದ ತಿಳಿಸಿದ್ದೀನಿ. ಇದೇ ಸ್ನೇಹಿತರೆ, ಏನು ಯಾರು ಆರೋಗ್ಯವಾಗಿದ್ಯಾ ಅಂತ ಯಾರು ದಾರಿ ಕೇಳಿದ್ರೆ ಇನ್ಮೇಲೆ ನೀವು ಸಹ ಅವ್ರಿಗೆ ಇದನ್ನ ಹೇಳಿ, ಬಾಯಲ್ಲಿ ತಿಳ್ಕೊಂಡ್ರಿ ತಾನೆ ಏನು ಅಂತ ಅಂದ್ಬಿಟ್ಟು ಅದನ್ನೇ ಡೈರೆಕ್ಟ್ ಆಗಿ ಹೇಳಿ. ಏನು ಆರು ಇಂದ್ರಿಯಗಳು ಮತ್ತೆ ಆರು ನಮ್ಮ ಪಂಚೇಂದ್ರಿಯಗಳು, ಆರು ಗುಣಗಳು ಮತ್ತೆ ಯಾರು ಪಂಚೇಂದ್ರಿಯ ಯೋಗ್ಯವಾಗಿ ಇಟ್ಕೊಂಡಿದ್ಯಾ ಅಂತ. ಇಷ್ಟೇ ಸ್ನೇಹಿತರೆ, ಇದರ ಹಿಂದಿರುವ ಸೀಕ್ರೆಟ್. ಎಲ್ಲರಿಗೂ ನಮಸ್ತೆ, ಒಳ್ಳೇದಾಗ್ಲಿ.